ನಮಸ್ಕಾರ, ನನ್ನ ಹೆಸರು ಸಂತೆಕಸಲಗೆರೆ ಪ್ರಕಾಶ್ ಅಂತೇಳಿ. ಇದೀಗ ವೀರಲೋಕ ಪ್ರಕಾಶನದವರು ನನ್ನ ಆರನೆಯ ಕಥಾ ಸಂಕಲನ ಬೂಸ್ಟರ್ ಡೋಸ್ ಮುನಿಯಮ್ಮ ಎನ್ನುವ ಕಥಾ ಸಂಕಲನ ಬಿಡುಗಡೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ನಗರ ಮತ್ತು ಗ್ರಾಮೀಣ ಪ್ರದೇಶವನ್ನು ಮತ್ತು ಇಡೀ ಜಗತ್ತನ್ನು ತಲ್ಲಣಗೊಳಿಸಿದಂಥ ಕೊರೋನಾ ಕಾಲದ ಸಂದರ್ಭವನ್ನು ಕುರಿತಂತೆ ಈ ಕೃತಿಯಲ್ಲಿ ಕಥೆಗಳನ್ನು ಹನ್ನೆರಡು ಕಥೆಗಳನ್ನು ಬರೆಯಲಾಗಿದೆ. ಈ ಕಥೆಗಳು ಇಡೀ ಜಗತ್ತನ್ನು ಅನುಭವಿಸಿದ ನೋವು ಮತ್ತು ಸಂಕಟವನ್ನು ಒಂದೇ ಬಾರಿಗೆ ಹೇಳುವ ಪ್ರಯತ್ನ ನಡೆಸಿದ್ದೇನೆ. ಈ ಸಂಕಟದ ಜೊತೆಯಲ್ಲಿ ಇವತ್ತು ಕಳೆದು ಹೋದವರನ್ನು ನೆನಪಿಸಿಕೊಳ್ಳುವ ಒಂದು ಆ ಜೀವ ಸಂಕುಲವನ್ನು ಉಳಿಸುವುದಕ್ಕೆ ನಡೆದಂಥ ಪ್ರಯತ್ನಗಳು ಮತ್ತು ಉಳಿಬೇಕಾದಂಥ ಆ ಕಸರತ್ತುಗಳ ಬಗ್ಗೆ ನಾವು ನಡೆಸಿದಂಥ ಆ ಹೋರಾಟದ ಚಿತ್ರಗಳನ್ನು ಈ ಕಥೆಗಳಲ್ಲಿ ನಾವು ವಿಸ್ತಾರವಾಗಿ ಹೇಳೋದಕ್ಕೆ ಪ್ರಯತ್ನ ನಡೆಸಿದ್ದೇನೆ. ಈ ಕೃತಿಯನ್ನು ವೀರಲೋಕದವರು ಅತ್ಯಂತ ಉತ್ಸಾಹದಿಂದ ಬೆಂಬಲಿಸಿ ಪ್ರಕಟ ಮಾಡಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳು. ಈ ಈ ಹಿಂದೆ ನನ್ನ ಕೃತಿಗಳು ಸಾಕಷ್ಟು ಪ್ರಕಟ ಆಗಿವೆ. ಆ ಕೃತಿಗಳನ್ನು ಬೆಂಬಲಿಸಿದಂತೆ ಈ ಕೃತಿಯನ್ನು ಕೂಡ ಓದುಗರಾದ ತಾವು ಬೆಂಬಲಿಸಿ ಓದುವುದರ ಮುಖಾಂತರ ಬೆಂಬಲಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ನಮಸ್ಕಾರ.